ಅಭಯ್ ಸಿಂಹ ಭಾಗ 11. ತುಂಬ ಜನರ ರಿಕ್ವೆಸ್ಟು, ಅವರಿಬ್ಬರು ಪ್ರೀತಿಯಿಂದ ಇರೋ ಕ್ಷಣಗಳನ್ನು ಬರೀರಿ ಅಂತ. ಕೊನೆಗೂ ಈ ಹಾವು ಮುಂಗುಸಿಯ ಮೊದಲ ರಾತ್ರಿ ಕ್ಷಣ ಬಂದೇ ಬಿಟ್ಟಿದೆ. ಯಾವಾಗಲೂ ಹಾವು ಮುಂಗುಸಿ ಥರ ಕಿತ್ತಾಡ್ತಾ ಇರೋರು ಇವಾಗ ಒಂದೇ ಸೂರಿನಡಿ ಒಂದಾಗಿದ್ದಾರೆ. ಅಭಯ್ ಮಂಡಿಯೂರಿ ಪ್ರೀತಿಯನ್ನು ನಿವೇದಿಸಿದ ಮೇಲೆ ಅರಮನೆಯಲ್ಲಿ ಹಬ್ಬದ ವಾತಾವರಣವೇ ನೆಲೆಸಿತ್ತು. ಆದರೆ ಈ ಬಾರಿ ಮದುವೆ ಬಲವಂತದ ಒಪ್ಪಂದವಾಗಿರಲಿಲ್ಲ. ಅಭಯ್ ಅಜ್ಜ ವಿಶ್ವನಾಥ್ ಅವರ ಕೈ ಹಿಡಿದು ಕೇಳಿಕೊಂಡ, ಅಜ್ಜಯ್ಯ, ಅದು ಆಸ್ತಿಗಾಗಿ ಧನ್ಯಾಳನ್ನು ಕೊಂಡುಕೊಂಡೆ. ಆದರೆ ಇಂದು ಅವಳ ಪ್ರೀತಿಗಾಗಿ ಅವಳನ್ನು ಗೌರವದಿಂದ ಮನೆಗೆ ಮರುಮದುವೆಯಾಗಿ ಕರೆತರಬೇಕು. ನಮಗೆ ಮತ್ತೆ ಮದುವೆ ಮಾಡಿಸಿ. ವಿಶ್ವನಾಥ್ ಹಸನ್ಮುಖಿಯಾಗಿ ಒಪ್ಪಿದ್ರು. ಮದುವೆ ಸಿದ್ಧತೆಗಳು ಅದ್ಧೂರಿಯಾಗಿ ನಡೆದವು. ಆದರೆ ಈ ಬಾರಿ ಧನ್ಯಾಳ ಕಣ್ಣಿನಲ್ಲಿ ಕಣ್ಣೀರಿನ ಬದಲು ನಾಚಿಕೆ ಅನ್ನೋದಿತ್ತು. ಅಭಯ್ ಪ್ರತಿ ಶಾಸ್ತ್ರದಲ್ಲೂ ಧನ್ಯಾಳನ್ನ ಕಣ್ಣಿನಿಂದ ದೂರನೇ ಮಾಡ್ತಾ ಇರಲಿಲ್ಲ. ಮದುವೆ ಮಂಟಪದಲ್ಲಿ ಅಭಯ್ ಧನ್ಯಾಳ ಕೈ ಹಿಡಿದು ಅಗ್ನಿ ಸಾಕ್ಷಿಯಾಗಿ 7 ಹೆಜ್ಜೆಯನ್ನು ಹಾಕಿದಾಗ, ಈ 7 ಹೆಜ್ಜೆಗಳು ಕೇವಲ 3 ವರ್ಷದ ಒಪ್ಪಂದವಲ್ಲ ಧನ್ಯ, ಇದು 7 ಜನ್ಮಗಳ ಅನುಬಂಧ ಎಂದು ಪಿಸುಗುಟ್ಟಿದ್ದ. ಧನ್ಯಾಳ ಮುಖ ಕೆಂಪಾಯಿತು. ಇಡೀ ಸಮಾಜದ ಮುಂದೆ ಅಭಯ್ ಧನ್ಯಾಳನ್ನ ತನ್ನ ಪ್ರಾಣಪ್ರಿಯ ಪತ್ನಿಯಾಗಿ ಸ್ವೀಕರಿಸ್ತಾನೆ. ಹೇಗೋ ಕೊನೆಗೂ ಇವರಿಬ್ಬರು ಒಂದಾದರು. ಇನ್ನು ಮುಂದಿನದು ಈ ಒಂದು ಶೃಂಗಾರದ ಅರಮನೆ. ಮದುವೆ ಮುಗಿದ ಮೊದಲ ರಾತ್ರಿಯ ಸಿದ್ಧತೆಗಳು ನಡೀತಾ ಇದ್ವು. ಕೊನೆಗೂ ಮದುವೆ ಏನೋ ಮುಗಿದ್ವು. ಮೊದಲ ರಾತ್ರಿ ಅಭಯ್ ಧನ್ಯಾಳಿಗೆ ಒಂದು ಸಣ್ಣದಾದ ಚೀಟಿಯನ್ನು ಯಾರದೋ ಕೈಯಲ್ಲಿ ಕಳಿಸ್ಕೊಡ್ತಾನೆ. ಒಂದು ಪುಟ್ಟ ಹುಡುಗ ಬಂದು ನಮ್ಮ ಧನ್ಯ ಕೈಗೆ ಆ ಪೇಪರ್ ಕೊಟ್ಟ. ರಾತ್ರಿ 10 ಗಂಟೆಗೆ ನಮ್ಮ ಹಳೆಯ ಕೋಣೆಗೆ ಬರಬೇಡ, ತೋಟದ ಕೋಣೆಯಲ್ಲಿರುವಂತಹ ಗ್ಲಾಸ್ ಹೌಸ್ಗೆ ಬಾ ಅಂತ ಹೇಳಿ, ನಿನಗಾಗಿ ಒಂದು ದೊಡ್ಡ ಸರ್ಪ್ರೈಸ್ ಕಾದಿದೆ ಅಂತ ಹೇಳ್ತಾನೆ. ಧನ್ಯ ಬಹಳ ಕುತೂಹಲದಿಂದ ಮತ್ತು ನಡುಕದಿಂದ ಗ್ಲಾಸ್ ಹೌಸ್ ಕಡೆಗೆ ನಡೆದ್ಲು. ಸುತ್ತಲೂ ಸಂಪೂರ್ಣ ಕತ್ತಲಿತ್ತು. ಅವಳು ಒಳಗೆ ಕಾಲಿಡುತ್ತಿದ್ದಂತೆ ಸಾವಿರಾರು ಸಣ್ಣ ದೀಪಗಳು ಒಮ್ಮೆಲೆ ಬೆಳಗಿದ್ವು. ಇಡೀ ಗ್ಲಾಸ್ ಹೌಸ್ ಕೆಂಪು, ಗುಲಾಬಿ ಮತ್ತು ಮಲ್ಲಿಗೆಯಿಂದ ತುಂಬ ಹೋಗಿತ್ತು. ಮಧ್ಯದಲ್ಲಿ ಸುಂದರವಾದ ಹೂವಿನ ಹಾಸಿಗೆ ಇತ್ತು. ಆದರೆ ಅಲ್ಲಿ ಅಭಯ್ ಇರಲಿಲ್ಲ. ಧನ್ಯ ಗೊಂದಲದಿಂದ, ಅಭಯ್, ಅಭಯ್, ಎಲ್ಲಿದ್ದೀರಾ ನೀವು ಅಂತ ಕೂಗಿದ್ಲು. ಇದ್ದಕ್ಕಿದ್ದಂತೆ ಯಾರೋ ಬಂದು ಅವಳನ್ನು ಕಣ್ಣುಗಳನ್ನು ಹಿಂದಿನಿಂದ ಮುಚ್ಚಿದ್ರು. ಆ ಕ್ಷಣವೇ ಅವಳಿಗೆ ಗೊತ್ತಾಗೋಯ್ತು, ಇದು ಅಭಯನ ಸ್ಪರ್ಶನೆ ಅಂತ. ಅಭಯ್ ಅವಳ ಕಿವಿಯ ಹತ್ತಿರ ಬಂದು, ಇಂದು ಯಾವುದೇ ಸಾಲಗಾರರಿಲ್ಲ, ಯಾವುದೇ ಶತ್ರುಗಳೂ ಇಲ್ಲ ಮತ್ತು ಮುಖ್ಯವಾಗಿ ಯಾವುದೇ ಒಪ್ಪಂದದ ಪತ್ರಗಳೂ ಇಲ್ಲ. ಇದು ಕೇವಲ ಅಭಯ್ ಮತ್ತು ಧನ್ಯ ಮಾತ್ರ ಎಂದು ಅವಳನ್ನು ತನ್ನ ಕಡೆಗೆ ತಿರುಗಿಸ್ಕೊಂಡ. ಚಂದ್ರನ ಬೆಳಕು ಆ ಗಾಜಿನ ಮನೆಯೊಳಗೆ ನೇರವಾಗಿ ಬೀಳ್ತಾ ಇತ್ತು. ಅಭಯ್ ಧನ್ಯಾಳ ನಡುವಿನ ಅಂತರ ಅನ್ನೋದು ಸೀಮಿತವಾಯಿತು. ಅವಳ ಮದುವೆಯ ಒಡವೆಗಳ ಸದ್ದು, ಆ ಕಪ್ಪು ಬಳೆಗಳ ಸದ್ದು ಮೌನದಲ್ಲಿ ಸಂಗೀತದಂತೆ ಕೇಳಿಸ್ತಾ ಇತ್ತು. ಅಭಯ್ ಮೆಲ್ಲನೆ ಅವಳ ಮುಖದ ಮೇಲೆ ಬಿದ್ದಿದ್ದ ಕೂದಲನ್ನು ಸರಿಸಿದಾಗ ಧನ್ಯಳ ಎದೆಬಡಿತ ಅನ್ನೋದು ತೀವ್ರವಾಗುತ್ತೆ.
ಕೂದಲನ್ನು ಸರಿಸಿದಾಗ ಅವಳು ಅವನ ಕಣ್ಣಿಗೆ ಕಣ್ಣಿಟ್ಟು ನೋಡ್ತಾ ಇದ್ದಾಳೆ. ಅದು ರೆಸ್ಟೋರೆಂಟ್ನಲ್ಲಿ ಕಂಡಿದ್ದ ಕಠೋರ ಅಭಯ್ ಸಿಂಹ ಇಂದು ಅವಳ ಪ್ರೀತಿಗಾಗಿ ಹಂಬಲಿಸ್ತಿರೋ ಪ್ರೇಮಿಯಾಗಿ ಹೋಗಿದ್ದ. ಅಭಯ್ ಅವಳನ್ನು ಎತ್ಕೊಂಡು ಹೂವಿನ ಹಾಸಿಗೆ ಮೇಲೆ ಮಲಗಿಸ್ತಾನೆ. ಇಬ್ಬರ ನಡುವಿನ ಮೌನವು ಪ್ರೀತಿಯ ಭಾಷೆಯಾಗಿ ಬದಲಾಗಿ ಹೋಗುತ್ತೆ. ಆ ರಾತ್ರಿ ಅವರು ಕೇವಲ ದೈಹಿಕವಾಗಿ ಮಾತ್ರ ಅಲ್ಲ, ಆತ್ಮೀಯವಾಗಿ, ಮಾನಸಿಕವಾಗಿ ಒಂದಾಗ್ತಾರೆ. ಕೊನೆಗೂ ಕೂಡ ಇವರಿಬ್ಬರು ಒಂದಾಗಿ ಹೋದರು. ಇನ್ನೇನು ಆ ಮನೆಗೆ ವಾರಸುದಾರ ಬರುವಂತಹ ಹೊತ್ತಾಗಿತ್ತು. ಮರುದಿನ ಬೆಳಗ್ಗೆ ಧನ್ಯ ಅಭಯ್ನ ಎದೆಯ ಮೇಲೆ ತಲೆ ಇಟ್ಟು ಸುಸ್ತಾಗಿ ಮಲಗಿದ್ದಾಗ ಅಭಯ್ ಅವಳಿಗೆ ಒಂದು ಚಿನ್ನದ ಕೀಲಿಕೈಯನ್ನು ನೀಡಿದ. ಅಭಯ್, ಇದೇನಿದೆ ಅಭಯ್ ಅಂತ ಧನ್ಯ ಕೇಳಿದ್ಲು. ಇದು ನಮ್ಮ 750 ಕೋಟಿ ಆಸ್ತಿಯ ಲಾಕರ್ ಕೀಲಿಕೈ ಅಲ್ಲ ಧನ್ಯ, ಇದು ನನ್ನ ನಿನ್ನ ಹೆಸರಿನ ಮಲ್ಲಿ ಮಾಡಿಸಿರುವಂತಹ ಹೊಸ ಫೌಂಡೇಶನ್ ಕೀಲಿಕೈ. ಇಂದಿನಿಂದ ಆಸ್ತಿ ನನ್ನದಲ್ಲ, ನಿನ್ನದು. ನಾನು ಕೇವಲ ನಿನ್ನ ಪ್ರೀತಿಯ ಭಿಕ್ಷುಕ ಎಂದು ಅವಳ ಹಣೆಗೆ ಮುತ್ತಿಡ್ತಾನೆ. ಅದೇ ಕ್ಷಣದಲ್ಲಿ ಧನ್ಯಾಳ ಫೋನ್ ರಿಂಗಣಿಸ್ತು. ಅದೊಂದು ಅನಾಮಧೇಯ ನಂಬರ್ ಆಗಿತ್ತು. ಫೋನ್ ತೆಗೆದ ಧನ್ಯಾಳ ಮುಖ ಬಿಳಿಗಟ್ಟಿತ್ತು. ಆ ಕಡೆಯಿಂದ ಕೇಳಿಸಿದ್ದು ನೀಲಾಂಬರಿಯ ಧ್ವನಿಯಲ್ಲ, ಬದಲಾಗಿ ಅದು ಫ್ಯಾಕ್ಟರಿಯಲ್ಲಿ ಸತ್ತಿದ್ದಾನೆಂದು ಭಾವಿಸಿದ ಪ್ರಜ್ವಲ್ನ ಧ್ವನಿ. ಆಟ ಇನ್ನೂ ಮುಗಿದಿಲ್ಲ ಧನ್ಯ, ನಿಜವಾದ ಸೇಡು ಈಗ ಶುರುವಾಗಲಿದೆ ಎಂಬ ಮಾತಿನೊಂದಿಗೆ ಫೋನ್ ಕಟ್ಟಾಯಿತು. ಅಭಯ್ ಧನ್ಯಾಳನ್ನ ಗಟ್ಟಿಯಾಗಿ ಅಪ್ಕೊಂಡ. ಯಾರೇ ಬಂದರೂ ನಾನು ನಿನ್ನನ್ನು ಬಿಟ್ಕೊಡೋದಿಲ್ಲ ಧನ್ಯ, ತಲೆ ಕೆಡಿಸ್ಕೊಳ್ಬೇಡ. ಅರಮನೆಯ ಆ ಐಷಾರಾಮಿ ಕೋಣೆಯಲ್ಲಿ ಇಂದು ಮಲ್ಲಿಗೆಯ ಸುಗಂಧದೊಂದಿಗೆ ಹೊಸ ಜೀವನದ ಭರವಸೆಯೂ ಇತ್ತು. ಮತ್ತು ಅಭಯ್ ಧನ್ಯ ಪರಸ್ಪರ ಒಬ್ಬರನ್ನೊಬ್ಬರು ದಿಟ್ಟಿಸಿ ನೋಡ್ತಾ ಇದ್ರು. ಇದು ಕೇವಲ ಒಂದು ರಾತ್ರಿಯಲ್ಲ, ಕಳೆದ 3 ವರ್ಷಗಳ ಕಣ್ಣೀರು, ನೋವು, ಆ ಒಂದು ಸಂಘರ್ಷ, ಕೋಪ ಎಲ್ಲವೂ ಇತ್ತು ಅದರಲ್ಲಿ. ನೋವು, ಆ ಸಂಘರ್ಷಕ್ಕೆ ಸಿಕ್ಕ ಸುಂದರ ಮುಕ್ತಾಯವೂ ಆಗಿತ್ತು. ಆವತ್ತಿನ ದಿನ ಧನ್ಯ ನಾಚಿಕೆಯಿಂದ ತಲೆ ತಗ್ಗಿಸಿ ಮಂಚದ ತುದಿಯಲ್ಲಿ ಕುಳಿತಿದ್ಲು. ಅಭಯ್ ಮೆಲ್ಲನೆ ಅವಳ ಹತ್ತಿರ ಬಂದು ಕುಳಿತುಕೊಂಡ. ಅವನು ಅವಳ ಕೈಗಳನ್ನು ತನ್ನ ಕೈಗಳ ಜೊತೆಗೆ ತೆಗೆದುಕೊಂಡಾಗ ಧನ್ಯಳ ಶರೀರದಲ್ಲಿ ಒಂದು ರೀತಿಯ ಭಯವೋ ಅಥವಾ ಏನೋ ಸಣ್ಣ ನಡುಕವೊಂದು ಉಂಟಾಯಿತು. ಧನ್ಯ ಎಂದು ಅಭಯ್ ಅವಳ ಹೆಸರನ್ನು ಮೃದುವಾಗಿ ಕರೆದಿದ್ದ. ಅದು ಇದೇ ಕೋಣೆಯಲ್ಲಿ ನಾನು ನಿನ್ನನ್ನು ಹಣ ಕೊಟ್ಟು ಕೊಂಡುಕೊಂಡು ಆಸ್ತಿ ಅಂತ ಕರೆದಿದ್ದೆ, ದಯವಿಟ್ಟು ಅದಕ್ಕೆ ಕ್ಷಮೆ ಕೇಳ್ತೀನಿ ಅಂತ ಹೇಳ್ದ. ಇಂದು ನನ್ನ ಬಳಿ ಪದಗಳೇ ಇಲ್ಲ, ಆದರೆ ಇಂದು ನಾನು ನಿನ್ನ ಮುಂದೆ ಶರಣಾಗಿದ್ದೇನೆ. ಈ ಅಭಯ್ ಸಿಂಹನ ಅಹಂಕಾರ, ಅಧಿಕಾರ, ಆಸ್ತಿ ಎಲ್ಲವೂ ನಿನ್ನ ಪ್ರೀತಿಯ ಮುಂದೆ ಸೋತು ಹೋಗಿ ಸುಣ್ಣವಾಗಿದೆ. ಧನ್ಯ ತಲೆ ಎತ್ತಿ ಅವನ ಕಣ್ಣುಗಳನ್ನು ನೋಡಿದ್ಲು. ಅಲ್ಲಿ ಇಂದು ಕ್ರೌರ್ಯವಿರಲಿಲ್ಲ, ಬದಲಾಗಿ ಸಮುದ್ರದಷ್ಟು ಆಳವಾದ ಪ್ರೀತಿ ಇತ್ತು.
ಅವಳು ಮೆಲ್ಲನೆ ಅಭಯ್ನ ಎದೆಯ ಮೇಲೆ ಕೈಯಿಟ್ಟು ಹೇಳಿದ್ಲು, ನನಗೆ ನಿಮ್ಮ ಆಸ್ತಿ ಮೇಲೆ ಯಾವತ್ತೂ ಆಸೆ ಇರಲಿಲ್ಲ ಅಭಯ್. ನಿಮ್ಮ ಕಣ್ಣಿನಲ್ಲಿ ನನಗಾಗಿ ಒಂದು ಹನಿ ಪ್ರೀತಿ ಕಂಡ್ರೆ ಸಾಕು, ಅದೇ ನನಗೆ ಬೇಕಾದ ದೊಡ್ಡ ಆಸ್ತಿ. ಇಂದು ಆ ಪ್ರೀತಿ ನನಗೆ ಸಿಕ್ಕಿದೆಯಲ್ಲ, ನನಗೆ ಇದಕ್ಕಿಂತ ಬೇರೆ ಸ್ವರ್ಗ ಬೇಕಿಲ್ಲ. ನಾನು ಗೆದ್ದೆ, ಜೀವನದಲ್ಲಿ ಗೆದ್ದೇ ಬಿಟ್ಟೆ. ಅಭಯ್ ತನ್ನ ತೋಳುಗಳಲ್ಲಿ ಎಳೆದುಕೊಂಡನು. ಧನ್ಯ ಯಾವುದೇ ಅಂಜಿಕೆ ಇಲ್ಲದೆ ಅವನ ಅಪ್ಪುಗೆಯಲ್ಲಿ ಲೀನವಾಗ್ತಾಳೆ. ಆ ರಾತ್ರಿ ಚಂದನ ಬೆಳಕು ಅವರ ಪ್ರೇಮಕ್ಕೆ ಸಾಕ್ಷಿ ಕೂಡ ಆಗತ್ತೆ. ಅಭಯ್ ಅವಳ ಹಣೆಯ ಮೇಲೆ ಮುತ್ತಿಟ್ಟು, ಇಂದಿನಿಂದ ನೀನು ಕೇವಲ ನನ್ನ ಹೆಂಡತಿಯಲ್ಲ, ನನ್ನ ಪ್ರತಿ ಉಸಿರಿನ ಒಡತಿ ಎಂದು ಪಿಸುಗುಡ್ತಾನೆ. ಅವರ ನಡುವಿನ ದ್ವೇಷದ ಕೆಂಡ ಈಗ ಅನುರಾಗದಿಂದ ದೀಪವಾಗಿ ಬೆಳಗೋಕ್ಕೆ ಶುರು ಮಾಡುತ್ತೆ. ಒಪ್ಪಂದದಲ್ಲಿ ಶುರುವಾದ ಮದುವೆ ಇಂದು ಆತ್ಮಗಳ ಮಿಲನದೊಂದಿಗೆ ಸಾರ್ಥಕತೆಯನ್ನು ಪಡೆಯಿತು. ಅಹಂಕಾರದ ಸಿಂಹ, ಸ್ವಾಭಿಮಾನದ ಜಿಂಕೆ ಒಂದಾಗಿ ಹೊಸ ಪ್ರೇಮ ಸಾಮ್ರಾಜ್ಯವನ್ನು ನಿರ್ಮಿಸಿದರು. ಹೀಗೆ ಕತೆ ಮುಕ್ತಾಯವಾಗುತ್ತೆ. ಒಬ್ರಿಗೊಬ್ಬರು ಬಿಗಿಯಾಗಿ ಅಪ್ಕೊಂಡು ಎಲ್ಲ ನೋವುಗಳನ್ನು ಮರೆತು ಹೊಸ ಜಗತ್ತಿಗೆ ಕಾಲಿಟ್ಟರು. 750 ಕೋಟಿ ಆಸ್ತಿಯ ಒಡೆಯ ಆಸ್ತಿಗಿಂತಲೂ ಮೌಲ್ಯಯುತವಾದ ಪ್ರೀತಿಯಲ್ಲಿ ವಿಜಯೋತ್ಸವವನ್ನು ಆಚರಿಸಿತು. ಶುಭಂ. ವೀಕ್ಷಕರಿಗೆ ಧನ್ಯವಾದಗಳು. ಈ ರೋಚಕ ಕಥೆಯನ್ನು ಇಷ್ಟರವರೆಗೆ ಬೆಂಬಲಿಸಿದ್ದಕ್ಕೆ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಅಭಯ್ ಮತ್ತು ಧನ್ಯಾಳ ಈ ಸುಂದರ ಪಯಣ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಹೊಸ ಕಥೆ ಆರಂಭವಾಗಿದೆ ಹಸೆಮಣೆ ಅಂತ ಹೇಳಿ. ಆಲ್ರೆಡಿ ಹಸೆಮಣೆ ಭಾಗ 1 ಅಪ್ಲೋಡ್ ಆಗಿದೆ. ಯಾರ್ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡ್ಕೊಂಡು ಬನ್ನಿ ಅಂತ ಕೇಳ್ತೀನಿ. ಆ್ಯಂಡ್ ನಿಮ್ಗೆ ಬೇಕು ಅಂದರೆ ಖಂಡಿತ ನಾನು ಲಿಂಕ್ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಹುಡ್ಕೋಕ್ಕಾಗಲ್ಲ ಅಂದರೆ ನಾನು ಲಿಂಕನ್ನು ಕಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಕಥೆಯನ್ನು ನೋಡಿ, ಹಸೆಮಣೆ ಭಾಗ 1.